ನಿಮಗಾಗಿ ಲೋಕದ ಇತಿಹಾಸ ಇಲ್ಲಿದೆ. ಕಾಯಿನ್ ಮತ್ತು ಏಬೆಲ್ ರ ಕಾಲ 4000 ಕ್ರಿಸ್ತಪೂರ್ವ. ಅಬ್ರಹಾಮನ ಕಾಲ 2000 ಕ್ರಿಸ್ತಪೂರ್ವ. ಕಿಂಗ್ ಡೇವಿಡ್ನ ಕಾಲ 1000 ಕ್ರಿಸ್ತಪೂರ್ವ. ಯೆಹೋಶುವನ ಪುನರುತ್ಥಾನ 30 ಕ್ರಿಸ್ತ ಶಕ. 2000 ವರ್ಷಗಳು ಕಳೆದಿವೆ. ಮುಂದಿನ ಬೈಬಲ್ಲಿನ ಘಟನೆಯು ನಮ್ಮ ಮೇಲೆ ವೇಗವಾಗಿರುತ್ತದೆ. ಮೆಸ್ಸಾಯನ ಹಿಂತಿರುಗುವಿಕೆಯು ಎಲ್ಲಾ ಘಟನೆಗಳನ್ನು ಮೀರಿಸುವ ಮಹಾದರ್ಶನವಾಗಿರುತ್ತದೆ. ಹಲವಾರು ಹೀನತೆಯ ಕ್ರೂರತೆಗಳನ್ನೊಳಗೊಂಡ ದೃಶ್ಯಗಳನ್ನು ಹೊಂದಿರುವ ನಾಟಕವಾಗಿರುತ್ತೆ. ಆಗ ಮೆಸ್ಸಾಯನ್ನರ ಸಭೆಯು ಎತ್ತಲ್ಪಡುತ್ತದೆ. ಮುಂದೆ ದೇವರು ಇಸ್ರೇಲ್ ಮೂಲಕ ಅಬ್ರಹಾಮನಿಗೆ ಕೊಟ್ಟ ತನ್ನ ವಾಗ್ದಾನವನ್ನು ಪೂರೈಸುತ್ತಾನೆ. ದೇವರ ಮಗನನ್ನು ತಿರಸ್ಕರಿಸುವ ಅನ್ಯಜನಾಂಗಗಳೊಂದಿಗೆ ಅವನ ವೈರಾಗ್ಯವನ್ನು ತೀರಿಸಿಕೊಳ್ಳುತ್ತಾನೆ. ಆಂಟಿ ಮೆಸ್ಸಾಯನು ಪ್ರತ್ಯಕ್ಷಪಡುವುದರೊಂದಿಗೆ ಪ್ರಮುಖ ವಿಶ್ವ ನಾಯಕರು ಉದ್ಭವಿಸುತ್ತಾರೆ. ಮೆಸ್ಸಾಯನು ನಮ್ಮೊಂದಿಗೆ ಹಿಂದಿರುಗಿದ ನಂತರ ಅವನು ಮೆಸ್ಸಾಯ ವಿರೋಧಿಯನ್ನು ಸೋಲಿಸುತ್ತಾನೆ, ಸೈತಾನನ ಪಡೆಗಳನ್ನು ಬಂಧಿಸುತ್ತಾನೆ ಮತ್ತು 1000 ವರ್ಷಗಳ ಕಾಲ ಭೂಮಿಯ ಮೇಲೆ ತನ್ನ ಆಳ್ವಿಕೆಯನ್ನು ಸ್ಥಾಪಿಸುತ್ತಾನೆ. ನಂತರ ಅಂತಿಮ ಯುದ್ಧ, ಅಂತಿಮ ತೀರ್ಪು, ಹೊಸ ಸ್ವರ್ಗ ಮತ್ತು ಹೊಸ ಭೂಮಿ, ಶಾಶ್ವತ ಲೋಕ ಪ್ರಾರಂಭವಾಗುತ್ತದೆ.